ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಬ್ಲಾಗ್ ಅನ್ನೋದಕ್ಕಿಂತ ಒಂದು ಅಡುಗೆ ಮನ್ಯಾಗ ನಮ್ಮ ಹೆಣ್ಮಕ್ಳಿಗೆ ಒಂದು ಯೂಸ್ ಯೂಸ್ ಆಗುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಅದನ್ನು ನಾನು ಜಸ್ಟ್ ಮಾಡ್ಕೊಂಡು ಇಟ್ಕೊಳಕತ್ತಿದ್ದೆ, ಎಲ್ಲ ರೆಡಿ ಮಾಡಿಕೊಂಡು. ಸೊ ಜಸ್ಟ್ ಎಲ್ಲ ಊಟ ಎಲ್ಲ ಆತು. ಸಿದ್ದುನು ಇಲ್ಲಿ ಕುತ್ಕೊಳ್ಳ ನೋಡ್ರಿ. ಒಂಬತ್ತು ಮುಕ್ ಒಂಬತ್ತು ಇಪ್ಪತ್ತೈದು ಆಗೈತಿ ಟೈಮು. ನಾನು ಅದನ್ನು ಚೇಂಜ್ ಮಾಡಕತ್ತಿದ್ದೆ. ಸೊ ಹೀಗಾಗಿ ನಿಮ್ಮ ಜೊತೆಗೂ ಶೇರ್ ಮಾಡಿಕೊಂಡ್ರೆ ಯಾರಾದರೂ ಉಪಯೋಗ ಆಗ್ಬೋದು. ಮತ್ತು ರೊಟ್ಟಿ ಚಪಾತಿ ಅಂತೂ ನಾವು ಮಾಡೇ ಮಾಡ್ತೀವಲ್ರಿ. ಸೊ ಹೀಗಾಗಿ ಇದು ಯೂಸ್ ಆಗ್ಬೋದು ಅಂದ್ಕೊಂಡು ಸಣ್ಣ ಒಂದು ವ್ಲಾಗ್ ಥರ ನಾನು ಇದನ್ನ ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ನನ್ನ ತಲೆಯಾಗ ಬಂತು. ಸೊ ಹೀಗಾಗಿ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇದನ್ನು ನೀವು ಭಾಳ ಸತಿ ನೋಡಿರಿ. ಇದರಿಂದ ನಾನು ಚಪಾತಿ ಮಾಡ್ತೀನಿ, ಇದರಿಂದ ರೊಟ್ಟಿ ಮಾಡ್ತೀನಿ, ಒಂದೊಂದ್ಸತಿ ಇದರಿಂದನೂ ಚಪಾತಿ ಮಾಡ್ತೀನಿ, ಅದನ್ನು ನೀವು ನೋಡಿರಿ ಅಂತ ಅಂದ್ಕೊಂಡಿನಿ. ಸೊ ಎರಡು ಕಟ್ಟಡಿಗೆ ನಾನು ಇಟ್ಕೊಂಡಿನಿ ಅಡ್ಗೆ ಮನೆ ಒಳಗೆ. ಸೊ ಇದನ್ನ ಪೇಪರ್ ಯಾಕೆ ಕಟ್ತೀನಿ ಅಂದರೆ ನಮ್ಗೆ ರೊಟ್ಟಿ ನಮ್ಗೆ ಹರಿಬಾರ್ದಲ್ರಿ, ಈಸಿಯಾಗಿ ನಮ್ಗೆ ಮಾಡಕ್ಕೆ ಬರಬೇಕು. ಅದಕ್ಕೆ ಇದನ್ನು ನಾನು ಯೂಸ್ ಮಾಡ್ತೀನಿ. ಈಗ ಲಟ್ಟಿಸ್ ಮಾಡೋರು ಇರ್ತೀವಲ್ಲ, ಬಡದು ಮಾಡೋರಂತೂ ಆತು ಮಾಡ್ತಿರ್ತಾರೆ, ಮತ್ತು ಲಟ್ಟಿಸ್ ನಾವೇನು ಮಾಡ್ತಿರ್ತೀವಲ್ಲ ಅಂಥವ್ರಿಗೆ ಯೂಸ್ ಆಗ್ಬೋದು ಇದು. ಸೊ ನಾನಂತೂ ಈಗ ಫುಲ್ ಎಲ್ಲ ಹಾಳಾಗಿತ್ತಿದು. ಸೊ ಇದನ್ನ ನಾನು ಈಗ ತೆಗೆದು ಈ ರೀತಿ ನಾನೆಲ್ಲ ಪ್ಯಾಕ್ ಮಾಡ್ಕೊಂಡಿರ್ತೀನಿ ನೋಡಿರಿ. ಒಳಗೆ ಹಂಗೆ ಕ್ಲೀನಾಗಿ ಇರ್ತೈತಿ. ಸೊ ಈ ಥರ ಒಂದು ಪ್ಲಾಸ್ಟಿಕ್ ಕವರ, ಇದು ಒಂದು ಚಪಾತಿಗೆ ಏನಕ್ಕಾದ್ರೂ ಪರೋಟ ಗಿರೋಟಕ್ಕೆ ಇಟ್ಕೊಂಡಿರ್ತೀನಿ. ಸ್ಪೆಷಲಿ ಅಂತಂದ್ರೆ ನಾನು ಇದನ್ನು ಜೋಳದ ರೊಟ್ಟಿ ಮಾಡೋಕ್ಕನ ಉಪಯೋಗಿಸ್ಕೋತೀನಿ. ನಾವೇನು ಮುದ್ದೆ ಮಾಡ್ಕೋತೀವಲ್ರಿ ಬಡ್ದು, ಮತ್ತು ಹಿಂಗೆ ಈ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಕೊಂಡ್ರೆ ಅಷ್ಟು ಫಾಸ್ಟ್ನೂ ಆಗಂಗಿಲ್ಲ, ಮತ್ತು ಅರೇಕತ್ಬಿಡ್ತಾವೆ ರೊಟ್ಟಿ. ಸೊ ಹೀಗಾಗಿ ಈ ಪ್ಲಾಸ್ಟಿಕ್ ಕವರ್ನ ನಾನು ರ್ಯಾಪ್ ಮಾಡಿ ಒಂದು ಹಿಂಗೆ ಫುಲ್ ಎಲ್ಲ ಸುತ್ಕೊಂಡು ಆ ಕಡೆ ಈ ಕಡೆಗೆ ಏನದು ಈ ಥರ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಮಾಡಿಟ್ಕೊತೀನಿ. ಸೊ ಅದನ್ನು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ಬ್ಲಾಗ್ನಾಗ ಇವತ್ತಿನ ವಿಡಿಯೋದಾಗ ಶೇರ್ ಮಾಡ್ಕೊಳಕತ್ತೀನಿ. ಸೊ ಸ್ವಲ್ಪ ಕೆಳಗೆ ಮಾಡೋದು ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ನೋಡ್ರಿ. ಈಗ ಮಾಡಿಟ್ಕೊಂಡ್ರೆ ಬೆಳಿಗ್ಗೆ ಮತ್ತು ರೊಟ್ಟಿ ನಂಗೆ ಚಪಾತಿ ಏನಾದರೂ ಮಾಡೋಕೆ ಯೂಸ್ ಆಗ್ತದಲ್ಲ, ಹಿಂಗಾಗಿ ಸ್ವಲ್ಪ ಕೆಳಗೆ ಮಾಡಿ. ಸೊ ಈ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಫಸ್ಟೇ ಈ ಥರದ್ದು ಒಂದು ಪ್ಲಾಸ್ಟಿಕ್ ಕವರ್ ತೆಳ್ಳಗಿರ್ತಾವೆ ನೋಡ್ರಿ, ಈ ಥರದ್ದು ಅಂತ ತೊಗೋತೀನಿ. ಹಾಂ, ಬಸ್ ಬಸ್. ಸೊ ಇದನ್ನು ಏನು ಮಾಡ್ತೀನಿ ಅಂದ್ರೆ ಇವು ಎರಡು ಏನು ಹ್ಯಾಂಡ್ ಇರ್ತಾವಲ್ರಿ, ಅದನ್ನ ಒಂದು ಸ್ವಲ್ಪ ಫಸ್ಟ್ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಸೊ ಈ ಥರ ಈ ಕಡೆಗೆ ಏನಿರ್ತದಲ್ಲ ಕೆಳಗಡೆ, ಅದನ್ನು ಒಂದು ಸ್ವಲ್ಪ ನಾವು ಕಟ್ ಮಾಡಿಕೊಂಡು ಇಷ್ಟು ಕಟ್ ಮಾಡಿಕೊಂಡು ಈ ಥರ ಫಸ್ಟ್ ಈ ಥರ ಮಾಡ್ಕೊಂಡ್ರೆ ಅಂದ್ರೆ ಈ ಥರ ಮಾಡ್ಕೋಬೇಕು ಫಸ್ಟು. ಆಮೇಲೆ ಒಂದು ಕಡೆಗೆ ಎಲ್ಲರ ಕಟ್ ಮಾಡಿಕೊಂಡು ಬಿಡಿಸು. ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ಹಿಂಗೆ ಪ್ಲಾಸ್ಟಿಕ್ ಕವರ ರೆಡಿ ಮಾಡ್ಕೊತೀನಿ. ಇದು ದೊಡ್ಡದೈತಲ್ರಿ, ಹಿಂಗಾಗಿ ನಾನು ಸರಿ ಬಿಡು ಒಂದು ಸ್ವಲ್ಪ ಇದನ್ನೀಗ ಕಟ್ ಮಾಡ್ಕೊತೀನಿ. ಭಾಳ ಏನು ಕಟ್ ಮಾಡ್ಕೊಳಂಗಿಲ್ಲ, ತೀರಾ ದಪ್ಪನೂ ಆಗಬಾರ್ದಲ್ಲ ಸುತ್ತಕತ್ರ, ಹಿಂಗಾಗಿ ಒಂದು ಸ್ವಲ್ಪ ಇದ್ರಾಗ ಕಟ್ ಮಾಡ್ಕೊತೀನಿ. ಫಸ್ಟ್ ಟೈಮ್ ಮತ್ತು ಹೊಸದಾಗಿ ಯಾರು ರೊಟ್ಟಿ ಮಾಡ್ತಿರ್ತಾರಲ್ರಿ ಅವ್ರಿಗಂತೂ ಖರೇನ ಅಂದ್ರೆ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ಇದು ಒಟ್ಟ ರೊಟ್ಟಿನೂ ಹರಿಯಂಗಿಲ್ಲ. ಇದು ಏನಿರ್ತೈತಲ್ಲ ಬಿಡ ಬಜ್ಜಿ ಗುಡ್ಡು, ಸೊ ಇಷ್ಟಿರೋದಲ್ರಿ. ಇದನ್ನು ಏನು ಮಾಡ್ತೀನಿ ಅಂದ್ರೆ ಈ ರೀತಿ ಹಿಡ್ಕೋತೀನಿ ನೋಡ್ರಿ, ಆರಾಮಾಗಿ ಆ ಕಡೆ ಈ ಕಡೆ ಹ್ಯಾಂಡ್ಲ್. ಈಗ ಇದನ್ನು ನಾನು ಸುತ್ಕೋತಾ ಬರ್ತೀನಿ ಕೆಳಗೆ ಆಡಿಸುತ್ತೆ. ಅಪ್ಪಾಜಿನ ಸ್ವಲ್ಪ ಕೆಳಗೆ ಮಾಡೋದನ್ನ ಇದು ಕ್ಯಾಮ್ರಾ ಕೆಳಗೆ ಮಾಡಿ. ಈಗ ನಾನು ಈ ರೀತಿ ಹಿಂಗೆ ಪೇಪರ್ ಹಾಕ್ಕೊಂಡು ಕೆಳಗೆ ಇದು ಲಟ್ಸಮಣಿ ಏನಿರುತ್ತಲ್ರಿ ಹಿಂಗೆ ನಾನು ಸುತ್ಕೋತಾ ಬರ್ತೀನಿ. ಇದ್ರೊಳಗೆ ಒಂದೆರಡು ರಬ್ಬರ್ ತೆಗಿ ಇಷ್ಟು ಮಾಡಿಕೊಂಡು ಆ ಕಡೆ ಈ ಕಡೆ ಏನು ಮಾಡ್ತೀನಲ್ಲ ನಾನು ಇದಕ್ಕೆ ಎರಡು ತೆಗಿ, ಈ ಕಡೆ ಒಂದು, ಹ್ಞೂ ಈ ಕಡೆ ಒಂದು ಹಿಂಗೆ ರಬ್ಬರ್ ಬ್ಯಾಂಡ್, ಈ ಕಡೆ ಒಂದೆರಡು, ಹ್ಞೂ ಕೊಡು,
ಎರಡು ಏ ತಡಿ, ಇಲ್ಲ ಇನ್ನೊಂದು ಇತ್ತಲ್ಲ.
ಎರಡು ಹಾಕ್ಕೊಂಡು ನಾನು ಇನ್ನು ಎರಡು ಕೊಡು.
ಏನೇ
ಈ ಕಡೆ ಒಂದೆರಡು ಹಾಕ್ಕೊಂಡ್ಬಿಡ್ತೀನಿ, ಸಣ್ಣ ಕೊಡು.
ತಗೋ, ಇವು ಇವು ತಗೋ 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 ತಗೋ.
ಹ್ಞೂ ಹ್ಞೂ ಈಗಿನ್ನ ಚಲೋ.
ಅದು ಲೂಸ್ ಐತೆ ಅದಕ್ಕೆ.
ಹ್ಞೂ ಎರಡು ಸುತ್ತ ಹಾಕ್ಕೊಂಡು ಈ ಕಡೆ ಒಂದು ಹಾಕ್ಕೊಂಡು
ಮೊದಲು ನನ್ನ ಕಲರ್ ಆಗಬೇಕಿತ್ತು ಗ್ರೀನ್.
ಹ್ಞೂ ಎಷ್ಟು ಇಷ್ಟು ಎರಡು ಕಡೆಗೂ ಪ್ಯಾಕ್ ಮಾಡಿಕೊಂಡ್ರೆ ಇದೇನು ಎಕ್ಸ್ಟ್ರಾ ಬಂದಿರುತ್ತಲ್ಲ ಬೇಕಾದ್ರೆ ನಾವು ಕಟ್ ಮಾಡಿ ತಕ್ಕೊಳ್ಳಬಹುದು. ಈ ಕಡೆ ಜಾಸ್ತಿ ಆಗ್ತಂತ ಹೇಳಿ.
ಈ ಕಡೆ ಜಾಸ್ತಿ ಆಗಿತ್ತು ಅಂತ ಹೇಳಿ ನಾನು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿನಿ. ಆದ್ರೆ ಈ ಕಡೆಗೆ ಮಹಾರಾಷ್ಟ್ರದಾಗ ಅಷ್ಟು ಹಿಂಗೆ ಏನು ಗೊತ್ತಿಲ್ಲ, ಇಷ್ಟೆಲ್ಲ ಸುತ್ತಿ ಮಾಡಿ ಅವರು ನಮ್ಮ ಗತಿ ತೆಳ್ಳಗೆ ರೊಟ್ಟಿನೂ ಮಾಡಂಗಿಲ್ಲಲ್ಲ. ಸೊ ಒಬ್ರು ಕೇಳ್ತಿರ್ತಾರೆ, ಹಿಂಗೆ ಯಾಕೆ ಕಟ್ಟಿದಿ, ಹಿಂಗೆ ಕಟ್ಟಿ ಅಂತ ಹಿಂಗೆ ಕೇಳ್ತಿರ್ತಾರೆ ನನಗೆ. ಬಟ್ ಅವರಿಗೆ ಅಷ್ಟು ಗೊತ್ತಿಲ್ಲಲ್ಲ ಇಲ್ಲೇ. ಆಮೇಲೆ ರೊಟ್ಟಿನೂ ಅಷ್ಟು ನಮ್ಮಷ್ಟು ತೆಳ್ಳಗೆ ಮಾಡಬೇಕು ಅಂತೇನು ಅವ್ರೇನು ಮಾಡಂಗಿಲ್ಲ, ತಪ್ಪ ತಪ್ಪ ದಪ್ಪ ದಪ್ಪ ಮಾಡ್ತಾರೆ. ಸೊ ಹಿಂಗಾಗಿ ಅವ್ರಿಗೇನು ಯೂಸು ಆಗಲ್ಲ ಈ ಥರ. ನಮಗೆ ತೆಳ್ಳನ ರೊಟ್ಟಿ ಬೇಕಲ್ಲ. ಸೊ ಹಿಂಗೆ ನೋಡ್ರಿ, ಚಪಾತಿನೂ ಆಯ್ತು, ರೊಟ್ಟಿನೂ ಆಯ್ತು, ಮಸ್ತ್ ಅಂದ್ರೆ ಮಸ್ತ್. ಕೊಡಲಿ ಬಜ್ಗುಡ. ಮತ್ತೊಂದು ಹದಿನೈದು ದಿನ, ಹದಿನೈದು ಇಪ್ಪತ್ತು ದಿನ ಮಸ್ತಾಗಿ ರೊಟ್ಟಿ ಚಪಾತಿ ಮಾಡ್ಬೋದು. ಸೊ ನೋಡ್ರಿ, ರೆಡಿ ಮಾಡಿ ಇಟ್ಕೊಂಡೆ. ಈ ರೀತಿ ನಾವು ಸ್ವಲ್ಪ ತಲೆ ಓಡಿಸಿ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ನಮ್ಮ ರೊಟ್ಟಿ ಅಂದ್ರೆ ಒಂದು ಚೂರು ಹೊರಗಿಲ್ಲ, ಹೆಂಗೆ ಬೇಕಾದಂಗೆ ನಾವು ರೊಟ್ಟಿ ಲಟ್ಟಿಸ್ಬೋದು. ಸೊ ಇದು ನೆನಪಾತು ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತಂದು ಶೇರ್ ಮಾಡ್ಕೊಳಕತ್ತೀನಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಅಲ್ಲನಪ್ಪ, ಭಾಳಷ್ಟು ಜನರಿಗೆ ಗೊತ್ತೈತಿ, ಬಟ್ ನಾ ಯಾವ ರೀತಿ ಸುತ್ತೀನಿ, ಯಾವ ರೀತಿ ಮಾಡ್ತೀನಿ ಇದನ್ನೆಲ್ಲ ಅಂತ ಶೇರ್ ಮಾಡ್ಕೊಂಡಿದ್ದಿಲ್ಲ.
ಹ್ಮ್.
ಇವತ್ತು ಥಟ್ಟನ ನೆನಪಂತೂ ಪಟ್ಟನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ.
ಹಾ ಹಾ.
<laughs> ಚಲೋ, ಬಾಯ್.